ಹಾಗಾಗಿ ಇಡೀ ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ. ದಯಮಾಡಿ ಜಯಚಂದ್ರ ಸಾಹೇಬರು ಎಚ್ಚೆತ್ಕೊಬೇಕು ಈ ವಿಚಾರದಲ್ಲಿ. ಯಾಕಂದ್ರೆ ಇದು BCMB ಅಲ್ಲ, ಇದು ಜನರಲ್ ಕ್ಯಾಟಗರಿ. 65,000ದಿಂದ 70,000 ಜನ ಒಕ್ಕಲಿಗ ಜನಾಂಗಿದೆ. ಹಾಗಾಗಿ ಅವ್ರಿಗೊಂದು ಅವಕಾಶ ಕೊಡಬೇಕಾಗಿತ್ತು. ಇಡೀ ಒಕ್ಕಲಿಗ ಸಮಾಜ ಸಾಯಿಸಿದ್ದಾರೆ. ಅದು ಸನ್ಮಾನ್ಯ ಟಿ.ಬಿ. ಜಯಚಂದ್ರ ಸಾಹೇಬರಿಗೆ ಬಿಟ್ಟದ್ದು. ಯಾಕಂದ್ರೆ ನಮ್ಮಲ್ಲಿರುವಂತ ಕ್ಯಾಂಡಿಡೇಟ್ಗಳನ್ನ ಯಾಕೆ ಇಡೀ ಒಕ್ಕಲಿಗರು ಮಾಡಕ್ ನಾವು ಹೊರಟಿದ್ವಿ. ನಮ್ಮಲ್ಲಿರೋ ಕ್ಯಾಂಡಿಡೇಟ್ಗಳನ್ನ ಕಿಡ್ನಾಪ್ ಮಾಡಿ ಹೋದಂತ ವ್ಯಕ್ತಿ ಇವರು ಬರಬಾರ್ದಾಗಿತ್ತು. ಇದು ನಾಚಿಕೆ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಾಹೇಬರು ಎಲ್ಲ ಜಾತಿಗೆ ಒಕ್ಕಲಿಗರಿಗೆ ಸುಡಾ ಅಧ್ಯಕ್ಷ ಮಾಡಿದ್ದಾರೆ, ಪ್ರಧಾನ್ ನಾಗರಾಜ್ ಮಾಡಿದ್ದಾರೆ, ಲಕ್ಷ್ಮೀಕಾಂತ್ SC ಅವ್ರಿಗೂ ಮಾಡಿದ್ದಾರೆ, ಜೀಶಾನ್ ಮಹಮೂದ್ಗೆ ನಗರಸಭೆಯವರು ಮಾಡಿದ್ದಾರೆ, ಎಲ್ಲರಿಗೂ ಸರಿ ಸಮ ನೋಡಿದ್ದಾರೆ. ಇವತ್ತಿನ ಎಲೆಕ್ಷನ್ ಸಾಹೇಬರು ಎಲ್ಲರಿಗೂ ಒಗ್ಗೂಡಿಸಿ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ತಂದು ಇವತ್ತು ಮಾಡಿರೋದು ಅವ್ರದ್ದು ಇತಿಹಾಸದಲ್ಲಿ ಇದು ಫಸ್ಟ್ ಅಂತ ಹೇಳ್ಬೋದು. ಇಂಥ ಪೀಸ್ಫುಲ್ ಎಲೆಕ್ಷನ್ ಯಾವತ್ತೂ ಆಗಿರಲಿಲ್ಲ. 8-23, 14, 15 ಅಲ್ಲ, ಇದು 8-23. ಅರ್ಥ ಮಾಡ್ಕೋಬೇಕು. ಜಾತಿಗೆ ಎಲ್ಲರಿಗೂ ಸರಿ ಸಮ ಜಾತಿ ಹಂಚಿದ್ದಾರೆ. ನಮ್ಮ ಸಾಹೇಬರು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ.
ಹೆಸರು ಶಫೀರ್ ಅಹಮದ್ ಅಲಿಯಾಸ್ ಜಾಂಕು, ಏನು JDS ಅಭ್ಯರ್ಥಿ, ಕೌನ್ಸಿಲರ್. ಆಮೇಲೆ ನಮ್ಮಲ್ಲಿ BJPಯಿಂದ ಮಂಜೇಶ್, ಸ್ವಾತಿ ಮಂಜೇಶ್. ಇವರಿಗೆ ಫಸ್ಟ್ ಪಕ್ಷ ಇಷ್ಟ ಇಲ್ಲ. ಪಕ್ಷ ಇಷ್ಟ ಇಲ್ಲದೆ ಇರೋರು ಪಕ್ಷದಲ್ಲಿ ಇರೋದಕ್ಕೆ ಅನರ್ಹರು. ದಯವಿಟ್ಟು ನಾನು ಹೇಳೋದಿಷ್ಟೇ, ನಮ್ಮ ಅಲ್ಲ ಒಂದೇ ಓಟಾಗಲಿ ನಾವು ಹಾಕ್ಕೊಂಡು ನಮ್ಮ ವ್ಯಕ್ತಿತ್ವ ನಾವು ತೋರಿಸ್ಕೋಬೇಕೇ ಬಿಟ್ಟರೆ ಈ ಥರ ದುಡ್ಡು ಮತ್ತು ಇನ್ನೇನು ಆಸೆ ಆಕಾಂಕ್ಷೆಗಳಿಗೆ ಇವರು ಬಲಿಯಾಗಿದ್ದಾರೆ. ದಯವಿಟ್ಟು ನಾನು ಹೇಳೋದಿಷ್ಟೇ, ಅವರೆಲ್ಲ ಒಂದು ಕಡೆ ಚೆನ್ನಾಗಿರಲಿ. ಬಟ್ ನಾನು ಪಕ್ಷ ಈ ಎರಡು ಪಕ್ಷಗಳಿಗೆ ಹೇಳೋದಿಷ್ಟೇ, ಅವ್ರಿಗೆ ಯಾವ ರೀತಿ ಕಾನೂನು ರೀತಿಲಿ ಅವ್ರಿಗೆ ಏನು ಮಾಡ್ತಾರೆ ಮುಂದೆ, ಅಂದ್ರೆ ವಿಪ್ ಜಾರಿ ಮಾಡ್ತಾರೋ ಅಥವಾ ಇನ್ನೇನು ಮಾಡ್ತಾರೋ ಅನ್ನೋದನ್ನ ಕಾದು ನೋಡ್ತೀನಿ. ಯಾಕೆಂದ್ರೆ ಇದು ಮುಂದೆ ಒಂದಿನ ಎಲ್ಲ ಪಕ್ಷಗಳಲ್ಲೂ ಒಂದು ಹೆಸರಾಗಬೇಕು. ನಾವು ಪಕ್ಷಕ್ಕೆ ಮೋಸ ಮಾಡಿದ್ರೆ ನಮ್ಗೆ ಏನಾಗುತ್ತೆ ಅನ್ನೋದನ್ನ ದಯವಿಟ್ಟು ಇದೊಂದು ಎರಡು ಪಕ್ಷಗಳಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಏನು ಈ ತಪ್ಪು ಮಾಡಿದಾರೋ ಅದಕ್ಕೆ ಪ್ರತಿ ಉತ್ತರ ಕೊಡಲೇಬೇಕು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲ ಸದಸ್ಯರು ಒಂದಾಗಿ, ಎಲ್ಲ ಮುಸ್ಲಿಂ ಜನಾಂಗ, ಬೇರೆ ಜನಾಂಗ ಒಂದಾಗಿ ಇವತ್ತು ಪ್ಲಾಟ್ಫಾರ್ಮಿಗೆ ಬಂದು ಸಾಹೇಬರು ಬಹಳ ಖುಷಿ ಕೊಟ್ಟಿದ್ದಾರೆ. ಅದೇ ಒಂದು ದೊಡ್ಡ ಇದು ಅಂತ ಹೇಳ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ ಬಟನ್ ಇನ್ನೊಂದ್ಸರಿ ಆರಿಸಿದ್ದಾರೆ. ಅದು ಬಹಳ ದೊಡ್ಡ ಕೆಲಸ ಆಗಿದೆ. ಎಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಅರ್ಪಿಸ್ತೇನೆ.
ಅಧ್ಯಕ್ಷ ಮಾಡುವವರು ಜಯಚಂದ್ರ ಸಾಹೇಬರು, ಆಮೇಲೆ ನಮ್ಮ ನಾಯಕರಾದಂಥ ಜಯಚಂದ್ರ ಸಾಹೇಬರು, ಶ್ರೀನಿವಾಸ್ ಸಾಹೇಬರು, ಆಮೇಲೆ ಎಲ್ಲ ನಗರಸಭೆ ಸದಸ್ಯರು ಇಂದ ನಾನು ಧನ್ಯವಾದ ಹೇಳ್ತೀನಿ. ನನಗೆ ಅಧ್ಯಕ್ಷ ಮಾಡಿದ್ದಾರೆ. ಎಲ್ಲರಿಗೂ ನಾನು ವಂದನೆಗಳು ತಿಳಿಸ್ತೀನಿ.
ಸಂತೋಷನ ಯಾವ ರೀತಿ ವ್ಯಕ್ತಪಡಿಸ್ತೀರಾ?
ಏನಿದ್ರು ಏನು ನೋಡಿ, ಸಂತೋಷ ಅಂದರೆ ಫಸ್ಟ್ ನಮ್ದು ಕೆಲಸ ಏನಂದ್ರೆ ಊರು ಸಿರಾ, ನಮ್ಮ ಸಿರಾ ನಗರ ಎಲ್ಲ 31 ವಾರ್ಡ್ಗಳು ಡೆವಲಪ್ ಆಗಬೇಕು. ಸ್ವಚ್ಛತೆ ಕಾಪಾಡಬೇಕು ನಾವೆಲ್ಲರೂ.
ಈ ಮೈತ್ರಿ ಪಕ್ಷಗಳ ಆರೋಪಕ್ಕೆ ಏನ್ ಹೇಳ್ತೀರಾ ಸರ್?
ಅವ್ರು ಆರೋಪ ಮಾಡ್ತಾರೆ, ಅವರು ಕೆಲಸನೇ ಆರೋಪ ಮಾಡೋದು.
ಸರ್, ಎಲ್ಲ ಒಂದ್ ಕಡೆ ನಿಮ್ ತಂದೆಯವರು ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿರುವಂತವ್ರು. ಅವ್ರಿಗೊಂದು ಆಸೆ ಇತ್ತು, ನಮ್ಮ ಮಕ್ಕಳು ದೊಡ್ಡ ಹುದ್ದೆಗೆ ಹೋಗ್ಬೇಕು ಅಂತ. ಯಾವ ರೀತಿ ಸ್ಮರಿಸ್ತೀರಾ ಸರ್ ಈ ಸಂದರ್ಭದಲ್ಲಿ?
ನಾನು ನಮ್ಮ ತಂದೆಯವರ ಆಶೀರ್ವಾದದಿಂದನೇ ನಾ ಈಗ ಇಲ್ಲಿ ನಿಂತ್ಕೊಂಡಿರೋದು. ನಮ್ಮ ತಂದೆಯವರ ಆಶೀರ್ವಾದದಿಂದಾನೇ.
ಪ್ಯಾರು ಇದ್ದಂಗೆ ಇವನಿಲ್ವಾ?
ಇದಾರೆ.
ಯಾರೋ ಒಬ್ರು ಅಭ್ಯರ್ಥಿನ ನಮ್ಮ ಹೈಕಮಾಂಡ್ ತೀರ್ಮಾನತ್ತೆ ಅಂತ ನಾವು ಅಧ್ಯಕ್ಷ ಸ್ಥಾನವನ್ನು ಹಿಡಿಬೇಕು ಅನ್ನೋ ಒಂದು ಪ್ರಯತ್ನವನ್ನ ಪಟ್ವಿ. ನಮ್ಮ ಪ್ರಯತ್ನ ಫಲ ಕೊಡೋ ಟೈಮಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಕೊನೆ ಟೈಮಲ್ಲಿ ನಮ್ಗೆ ಮುಸಲ್ಮಾನ್ ಬಾಂಧವ್ರು ನಮ್ ಜೊತೆಗೆ ಬಂದು ಓಟ್ ಹಾಕ್ತೀವಿ ಅಂದವರು ಹಿಂದೂಗಳಿಗೆ ಓಟ್ ಹಾಕಲ್ಲ ಅಂದ್ರು. ನನಗೆ ತುಂಬಾ ನೋವು ಕೊಟ್ಟ ವಿಷಯ ಅಂದ್ರೆ ನಮಗೆ ಓಟ್ ಹಾಕಲ್ಲ ಅಂದ್ರು. ನಾವು 3 ಅವಧಿ ಮಾಡ್ಕೊಂಡು ನಾವು ಚುನಾವಣೆನ ಗೆಲ್ಬೇಕು ಅಂದ್ಕೊಂಡ್ವಿ. ಆದ್ರೆ ಮೊದಲನೇ ಅವಧಿ ಕೊಡ್ರಿ ಅಂದ್ರು. ನಾವು ಒಪ್ಕೊಂಡ್ವಿ, ನಾವು ಅಣ್ಣ ತಮ್ಮಂದ್ರಂತ ಇರ್ಬೇಕು ಅಂತ ನಾವು ಒಪ್ಕೊಂಡು ಓಟ್ ಹಾಕಕ್ಕೆ ಮನ್ಸ್ ಮಾಡಿದ್ವಿ. ಆದ್ರೆ ಕೊನೆ ಟೈಮಲ್ಲಿ ಅವ್ರು ಮೊದಲನೇ ಬಾರಿ ಓಟ್ ಹಾಕಿಸ್ಕೊಂತಾರೆ, ಅವಧಿಯಲ್ಲಿ ಅವ್ರು ಓಟ್ ಹಾಕಿಸ್ಕೊಂತಾರೆ, ಅವ್ರ ಅಧಿಕಾರನ ಹಿಡಿತಾರೆ. ಆದ್ರೆ ಎರಡನೇ ಬಾರಿಗೆ ಓಟ್ ಹಾಕಕ್ಕೆ ಹಿಂದೇಟ್ ಹೊಡೆದ್ರು. ನಾವು ಅವಧಿಯಲ್ಲಿ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಇದಾಯ್ತು. ಅಷ್ಟೊತ್ತಿಗೆ ಅವರು ಜಯಚಂದ್ರ ಅವರು ಹೆಂಗೋ ಅವರು ಹಿಂದೂ ವಿರೋಧಿ ಅಂತ ಗೊತ್ತಾಗಿತ್ತು, ಅವ್ರನ್ನ ಕುದುರೆ ವ್ಯಾಪಾರ ಮಾಡ್ಕೊಂಡ್ರು, ನಮ್ ಕಡೆ ಬಂದಂತವ್ರನ್ನ ಕರ್ಕೊಂಡೋದ್ರು. ಅವರು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ತುಂಬಾ ಬೇಜಾರಾಗ್ತಿದೆ. ನಂದು ಕೊನೆ ಚುನಾವಣೆ ಅಂತ ಹೇಳಿ ಎಲ್ಲಾ ಹಿಂದೂಗಳು ಓಟ್ ಹಾಕಿಲ್ವಾ, ಅವ್ರನ್ನ ಮಿನಿಸ್ಟ್ರು ಮಾಡಿಲ್ವಾ? ಯಾಕೆ ನೀವು ಹಿಂದೂಗಳಿಗೆ ಅವಕಾಶ ಮಾಡ್ಕೊಡ್ಲಿಲ್ಲ? ಅದ್ರ ಹಿಂದೂಗಳು ಇರ್ಲಿಲ್ವಾ? ಲಾಸ್ಟ್ 2 ಬ್ಯಾಚ್ ಅಲ್ಲಿ BCMA ಬಂದಿದೆ. BCMA ಬಂದಿದ್ದಾಗ ಇದೇ ಮಂತ್ರಿ ಜಯಚಂದ್ರ ಅವ್ರು ಹೋಗ್ಬಿಟ್ಟು ಮತ್ತೆ ಜನರಲ್ ಮಾಡಿಸ್ಕೊ ಬಂದ್ರು, ಅದೇ ಮುಸ್ಲಿಮ್ಸ್ ನ ಕೂರ್ಸಿದ್ರು. ಅವ್ರನ್ನ 2.5 ವರ್ಷ ಅವಧಿ ಅವ್ರನ್ನ ಅಧಿಕಾರ ಮಾಡಕ್ ಕೊಟ್ರು. ಇದು ಈ ಸಲ ಕೂಡ ಅದೇ ಕೆಲಸವನ್ನ ಮಾಡಿದ್ದಾರೆ. ದಯವಿಟ್ಟು ನಾನು ಎಲ್ರನ್ನು ಬೇಡ್ಕೊಳ್ಳೋದೊಂದೇ, ನಮಿಗಾದ ಅಂತ ಅನ್ಯಾಯ ಬೇರೆ ಯಾವ ಹಿಂದೂಗಳಿಗೂ ಆಗ್ಬಾರ್ದು. ಹಿಂದೂಗಳು ಎಚ್ಚೆತ್ಕೊಳ್ದಿಲ್ಲ ಅಂತಂದ್ರೆ, ಇನ್ನು ಮುಂದಾದ್ರೂ ನಾವು ಹಿಂದೂಗಳು ಒಗ್ಗಟ್ಟಾಗ್ಲಿಲ್ಲ ಅಂತಂದ್ರೆ ದಯವಿಟ್ಟು ಶಿರಾದಲ್ಲಿ ನಾವು ಬದುಕೋದ್ ಕಷ್ಟ ಆಗುತ್ತೆ. ದಯವಿಟ್ಟು ಇದು ನಮಗೆ ನಿನ್ನೆ ನಡೆದಂತ ಅನುಭವ. ದಯವಿಟ್ಟು ನಮ್ಮ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಹಿಂದೂಗಳು ಎಚ್ಚೆತ್ಕೊಳ್ಳಿ.
ಉಪಾಧ್ಯಕ್ಷರು ಹಿಂದೂನ ಮುಸ್ಲಿಂ ಅಂತ ಆಗಿರೋದು ಮತ್ತೆ ಅವ್ರಿಗೆ ಯಾರು ಮುಸ್ಲಿಮ್ಸ್ ಓಟ್ ಹಾಕಿದಾರ ಇಲ್ವಾ?
ಸರ್ ಹಿಂದೂನೇ ಆಗಿದ್ದಾರೆ ಸರ್. ಲಕ್ಷ್ಮೀಕಾಂತ ಅಣ್ಣ ಸರ್ ಹಾಕಿದ್ದಾರೆ ಸರ್,
ಮತ್ತೆ ಅವ್ರಿಗೆ ಇವ್ರಿಗೆ ಹಾಕಿದಾರೆ, ಅವ್ರಿಗೆ ಯಾಕೆ ಹಾಕಿಲ್ಲ?
ಅವ್ರದೇ ಪಕ್ಷದ ಸರ್, ಅವರೇ ಪಕ್ಷದವರು.
ಅದೇ ಅದಲ್ಲ, ಹಿಂದೂ ಹಿಂದೂ ಅಂತ ಹೇಳಿದ್ರಲ್ಲ, ಅವ್ರು ಹಿಂದೂ ಇವ್ರು ಹಿಂದೂ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ.
ಅವ್ರು ಕೂರಿಸ್ಕೊಂಡ್ ಸರ್. ಅದು ಇನ್ನೊಂದು ಹೇಳ್ತೀನಿ, ಅವರಲ್ಲಿ SC ST category, SC ST category ಇದ್ದಿದ್ರಲ್ಲಿ ಲಕ್ಷ್ಮೀಕಾಂತ ಅಣ್ಣ ಅವ್ರ ಕ್ಯಾಟಗರಿಲಿ ಅವ್ರ ಒಬ್ಬರೇ ಇದ್ದಿದ್ದು.
ಅವ್ರು ಉಪಾಧ್ಯಕ್ಷ. ಹಾ ಹಾ ಅದೇ ಕೆಟಗರಿ.
ಅನಿವಾರ್ಯ ಆ ಕ್ಯಾಟಗರಿ ಇರೋದ್ರಿಂದ ಅನಿವಾರ್ಯವಾಗಿ ಲಕ್ಷ್ಮೀಕಾಂತ್ ಅಣ್ಣನ್ ಮಾಡಿದ್ದಾರೆ. ಲಕ್ಷ್ಮೀಕಾಂತ್ ಅಣ್ಣಂಗೆ ಲಾಸ್ಟ್ ಟೈಮು ಅನ್ಯಾಯ ಆಗಿದೆ, ಇಡೀ ಶಿರಾ ಜನತೆಗೆ ಗೊತ್ತಿದೆ ಅದು. ಅವಧಿಯಲ್ಲಿ ಬಿಟ್ಕೊಡ್ತೀವಿ ಅಂದವರು ಬಿಟ್ಕೊಟ್ಟಿಲ್ಲ.
ಬಿಡ್, ಸಾಕು ಸಾಕು ಬಿಡ.
ಬಿಟ್ಕೊಟ್ಟಿಲ್ಲ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.